ವೀಕ್ಷಕರೇ, ಬೇಡಿದ್ದನ್ನು ಭಗವಂತ ಕೊಡುತ್ತಾನೆ ನಿಜ. ಆದರೆ ಅನೇಕ ಬಾರಿ ಅವನು ನಮ್ಮನ್ನು ಪರೀಕ್ಷಿಸಿ ನಂತರ ನೀಡುತ್ತಾನೆ. ವೀಕ್ಷಕರೇ, ಶ್ರೀರಾಮಕೃಷ್ಣ ಪರಮಹಂಸರು ಮುಂಚಿತವಾಗಿಯೂ ಭಕ್ತರಿಗೆ ವಿವಿಧ ರೀತಿಯಲ್ಲಿ ಕೃಪೆ ಮಾಡಿದ್ದರು ನಿಜ. 1886 ಜನವರಿ 1 ಅನೇಕ ಭಕ್ತರು ಶ್ರೀರಾಮಕೃಷ್ಣನ ದರ್ಶನವನ್ನು ಪಡೆಯಲು ಬಂದಿದ್ದರು. ಅದೇ ಸಮಯಕ್ಕೆ ಶ್ರೀರಾಮಕೃಷ್ಣರ ಗಂಟಲಿನಲ್ಲಿ ನೋವು ಕಾಣಿಸತೊಡಗಿತು. ಕ್ರಮೇಣ ಅವರು ಊಟವನ್ನೂ ಸಹ ಮಾಡಲು ಆಗದೆ ಅವರ ಶರೀರವು ಬಳಲಿ ಕೃಶವಾಗಿತ್ತು. ಅಂದು ಅವರ ಆರೋಗ್ಯದಲ್ಲಿ ತುಸು ಚೇತರಿಕೆ ಕಂಡಿದ್ದರಿಂದ ಮಧ್ಯಾಹ್ನ ಹೊರಬಂದರು. ರಾಮಕೃಷ್ಣರು ನಡೆದು ಬರುತ್ತಿರುವುದನ್ನು ಕಂಡು ಭಕ್ತರಿಗೆ ಆನಂದ ಉಂಟಾಯಿತು. ಕಲ್ಕತ್ತೆಯ ಪ್ರಸಿದ್ಧ ನಾಟಕಕಾರ ಗಿರೀಶ್ ಚಂದ್ರ ಘೋಷ್ ಅವರ ಅಪ್ರತಿಮ ಭಕ್ತರಾಗಿದ್ದರು. ಅವರ ಬಳಿ ಬಂದು ರಾಮಕೃಷ್ಣರು, ಏನು ನಾನು ದೇವರು, ಅವತಾರ ಪುರುಷ ಎಂದು ಸಾರುತ್ತಿರುವೆ ಎಂದು ಕೇಳಿದೆ. ಅಂಥದೇನು ಕಂಡೆ ಎಂದರು. ಗಿರೀಶನು ಮಂಡಿಯೂರಿ ಗದ್ಗದಿತನಾಗಿ, ವಾಲ್ಮೀಕಿ, ವ್ಯಾಸ ಮಹರ್ಷಿಗಳಂತಹ ಮಹಾಮಹಿಮರು ರಾಮನಾಗಿ ಕೃಷ್ಣನಾಗಿ ಅವತರಿಸಿ ಬಂದಾಗ ತಮ್ಮನ್ನು ಸಂಪೂರ್ಣವಾಗಿ ವರ್ಣಿಸಲು ಸಾಧ್ಯವಾಗಲಿಲ್ಲ. ಈಗ ಅವರೇ ಶ್ರೀರಾಮಕೃಷ್ಣರಾಗಿ ಬಂದಿದ್ದಾರೆ. ಇನ್ನು ಈ ಪಾಮರ ಏನು ಹೇಳಲು ಸಾಧ್ಯ ಎಂದು ನಮಸ್ಕರಿಸಿದ ಗಿರೀಶ್ ಘೋಷ್ ಅವರು. ಗಿರೀಶನ ನಿಷ್ಕಲ್ಮಶ ಸರಳ ಭಕ್ತಿಯನ್ನು ಕಂಡ ಶ್ರೀರಾಮಕೃಷ್ಣರು ಭಾವವಿಷ್ಟರಾದರು. ಭಾವಸಮಾಧಿಗೆ ಹೋದರು. ಆ ಉನ್ನತ ಭಾವದಲ್ಲಿ ಭಕ್ತರನ್ನು ಹರಸಿದರು. ಅತ್ಯುನ್ನತ ಆಧ್ಯಾತ್ಮಿಕ ಕಲಭಾವದಲ್ಲಿ ಆಡಿದ ಮಾತುಗಳು ವಿದ್ಯುತ್ ಶಕ್ತಿಯಂತೆ ಎಲ್ಲರ ಮನಸ್ಸನ್ನು ಉನ್ನತ ಮಟ್ಟಕ್ಕೆ ಏರಿಸಿತು. ಅಲ್ಲೆಲ್ಲ ಒಂದು ದಿವ್ಯ ವಾತಾವರಣ ನಿರ್ಮಾಣವಾಯಿತು. ಅಲ್ಲಿ ಆನಂದ ಹರ್ಷೋದ್ಗಾರ ಮಾಡುತ್ತಾ ಭಕ್ತರು ಕುಣಿದರು. ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬ ಭಕ್ತನಿಗೂ ಅಲೌಕಿಕ ಅನುಭವಗಳ ಅನುಭವವಾಯಿತು. ಇನ್ನು ಕೆಲವು ಭಕ್ತರು ಆನಂದ ತಡೆಯಲಾರದೆ ಮೂರ್ಛೆ ಹೋದರು. ಮತ್ತೆ ಕೆಲವರಿಗೆ ಅವರ ಕುಂಡಲಿನಿ ಶಕ್ತಿಯು ಜಾಗೃತವಾಗುತ್ತಿರುವಂತೆ ಅನುಭವವಾಯಿತು. ಅಂದು ಭಕ್ತರು ಬೇಡಿದ ವರಗಳನ್ನು ಭಗವಾನ್ ಶ್ರೀರಾಮಕೃಷ್ಣರು ನೀಡಿ ಹರಸಿದರು. ವೀಕ್ಷಕರೇ, ಶ್ರೀರಾಮಕೃಷ್ಣ ಪರಮಹಂಸರನ್ನು ಇಂದಿನ ಕಲಿಯುಗದ ಅವತಾರ ಪುರುಷರೆಂದೇ ಕರೆಯಲಾಗುತ್ತಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.